ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, JNV ಇಂದ ಮತ್ತೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ನೀವೊಂದು ಅರ್ಜಿ ಹಾಕದೇ ಇರುವಂತವ್ರಿಗೆ ಗುಡ್ ನ್ಯೂಸ್ ಕೂಡ ಅಂತ ಅನ್ಬೋದು. ಓಕೆ ಸ್ನೇಹಿತರೆ, ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ನವೋದಯ ವಿದ್ಯಾಲಯದ್ದೇನು ಅಪ್ಲಿಕೇಶನ್ 23/9/2024 ಕೊನೆಯ ದಿನಾಂಕ ಆಗಿತ್ತು. ಬಟ್ ಆ ಒಂದು ಅಪ್ಡೇಟ್ ನ ಮತ್ತೆ ನಿಮಗೆ ಕಂಟಿನ್ಯೂ ಮಾಡಿದ್ದಾನೆ. ಸೊ ಏನು ಎತ್ತ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ನಾನು ನಿಮಗೆ ಕೊಡ್ತೇನೆ. ಸೊ ಯಾರ್ಯಾರು ಇಲ್ಲಿವರೆಗೂ ಅಪ್ಲಿಕೇಶನ್ ಹಾಕಿಲ್ಲ, ನಿಮ್ಮ ಮಕ್ಕಳದ್ದು 4, 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳು ಯಾರಿದ್ದಾರೆ ಅಂತವರು ಇಲ್ಲಿವರೆಗೂ ಯಾರು ಅರ್ಜಿ ಸಲ್ಲಿಸಿಲ್ಲ ಅಂತವ್ರು ಕೂಡಲೇ ರೆಡಿ ಮಾಡ್ಕೊಳ್ಳಿ ಡಾಕ್ಯುಮೆಂಟ್ಸ್. ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೇನೆ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ನ ಯೂಟ್ಯೂಬ್ ಚಾನೆಲ್ನ ಯಾರು ಇಲ್ಲಿವರೆಗೂ ವಿಡಿಯೋಸ್ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಅಂಥವ್ರು ಮೊದಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಂತಹ ಹೊಸ ಹೊಸ ವಿಷಯಗಳನ್ನ ತಿಳಿಸ್ಲಿಕ್ಕೆ ನಾನು ರೆಡಿಯಾಗಿರ್ತೀನಿ, ಹೊಸ ಹೊಸ ಅಪ್ಡೇಟ್ಸ್ ಕಳಿಸ್ತಾ ಇರ್ತೀನಿ. ಸೊ ನಿಮಗೆ ಇದು ಒಂದು ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ಡೈರೆಕ್ಟ್ ಆಗಿ ನಾವು ನೋಡೋಣ ವಿಷಯ ಏನಿದೆ ಅಂದ್ಬಿಟ್ಟು. ಸೊ ಸ್ನೇಹಿತರೆ, ನಾನು ಆವಾಗಲೇ ಹೇಳಿದಂಗೆ ಆತ್ಮೀಯ ಸ್ನೇಹಿತರೆ, ನವೋದಯ ಅರ್ಜಿ 2020ರ ಅರ್ಜಿ ಸಲ್ಲಿಸೋದಕ್ಕೆ ನಮಗೆ ಮೊದಲು 16 ಕೊಟ್ಟಿದ್ರು, 16ರಿಂದ ಮತ್ತೆ 23 ಸೆಪ್ಟೆಂಬರ್ ಅಂತ ಕೊಟ್ಟರು, ಅವಕಾಶ ಕೊಟ್ಟಿದ್ರು. ಮತ್ತೆ ಏನ್ ಮಾಡಿದಾನೆ, ಆ ಕೊನೆಯ ದಿನಾಂಕವನ್ನ ಮತ್ತೆ ಅಪ್ಡೇಟ್ ಮಾಡಿದಾನೆ. ಓಕೆ, ಸೊ ಹಾಗಾಗಿ ಮತ್ತೆ ಟೈಮಿಂಗ್ ಕೊಟ್ಟಿದ್ದಾನೆ. ಇನ್ನು ಅರ್ಜಿಗಳು ಬಹುಶಃ ಸಾಕಷ್ಟು ಬಂದಿಲ್ಲ ಅನ್ಸುತ್ತೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಬಹುಶಃ ಎಷ್ಟೋ ಜನರಿಗೆ ನವೋದಯದ ಬಗ್ಗೆ ಅಪ್ಡೇಟ್ಸ್ ಇಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೊಂದ್ಸಾರಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. 5ನೇ ತರಗತಿಯಲ್ಲಿ ಓದುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳು, ಅಂದ್ರೆ ಅವರು ಪ್ರೈವೇಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಯಾವ್ದೋ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಿರ್ಬೋದು, ಸೊ ಎಲ್ಲಾ ಮಕ್ಕಳಿಗೂ ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. ಬರೀ ಈಗ ಬ್ಯಾಕ್ವರ್ಡ್ ಕ್ಲಾಸಸ್ ಮಾತ್ರ ಹಾಕ್ಬೇಕು, ಅವ್ರು ಹಾಕ್ಬೇಕು, ಇವ್ರು ಹಾಕ್ಬೇಕು ಅನ್ನುವಂತ ಯಾವುದೇ ಭೇದ ಭಾವ ಇಲ್ಲ. ಇದರಲ್ಲಿ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ನ ಸಲ್ಲಿಸಬಹುದು ಸ್ನೇಹಿತರೆ. ಮೊದಲು ಇನ್ನೊಂದು ಏನಾಗುತ್ತೆ, ಸುಮ್ಮನೆ ಏನಕ್ಕೆ ಅಂತ ಅನ್ಕೊಳ್ಳುವಂತ ಜನರು ಇರ್ತಾರೆ. ದಯವಿಟ್ಟು ಇದೊಂದು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. Navodaya examinations the best education. ಅದರ ಜೊತೆಗೆ ಜೊತೆಗೆ ನಿಮ್ಗೆ ಹೇಳ್ಬೇಕಂದ್ರೆ, ನಿಮ್ಮ ಮಕ್ಕಳು ಇಲ್ಲಿವರೆಗೂ ಯಾವುದೇ ತರ ಕಾಂಪಿಟೇಟಿವ್ ಅನ್ನುವಂತ ಎಕ್ಸಾಮ್ಸ್ ಬರ್ದಿರಲ್ಲ. ನಿಮ್ಮ ಮಕ್ಕಳಿಗೆ ನೀವು ತೋರಿಸ್ಬೇಕು ಏನು ಹೊರಗಡೆ ಪ್ರಪಂಚ ಹೇಗಿದೆ, ಸೊ ಕಾಂಪಿಟೇಷನ್ ಅಂದ್ರೆ ಹೇಗಿರುತ್ತೆ, ಯಾವ ರೀತಿಯಾಗಿ ಬರ್ಸ್ತಾರೆ, ಅವ್ರಿಗೊಂದು ಅನುಭವ ಆಗ್ಬೇಕು. ನೀವು ಕಳಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸೆಲೆಕ್ಷನ್ ಆಗ್ತಾನೋ ಬಿಡ್ತಾನೋ, ಬಟ್ ಮಕ್ಕಳಿಗೊಂದು ಅನುಭವನ ಕೊಡಬೇಕು ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಸೊ ಇಲ್ಲಿವರೆಗೂ ಕೂಡ ನಮ್ಗೆ ಯಾಕೆ ಬೇಕು ಅಂತ ಕೂತ್ಕೊಂಡಿದ್ರೆ ಆಸ್ your wish, ನಾನು ಹಾಕಿ ಅಂತ ಹೇಳಲ್ಲ. ಬಟ್ ರಿಯಲಿ ನಿಮ್ಮ ಮಕ್ಕಳನ್ನ ಒಂದು ಕಾಂಪಿಟೇಷನ್ ಯುಗದಲ್ಲಿ ತೋರಿಸ್ಬೇಕು, ನೋಡ್ಬೇಕು ಅನ್ನುವಂತ ಆಸೆ ಇದ್ರೆ ದಯವಿಟ್ಟು ಮೊದಲು ಒಂದು ಕೆಲಸ ಮಾಡಿ. 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲಾ ಮಕ್ಕಳ ಪಾಲಕರಿಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು ನಾನು.
ಸೊ ಮೊದಲು ಈ ಒಂದು ಅರ್ಜಿಗೆ ಬೇಕಾದಂತ ದಾಖಲೆಗಳ ಬಗ್ಗೆ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋನಲ್ಲಿ ನೋಡಿದ್ದೀನಿ, ಹೇಳಿದ್ದೀನಿ, ಬಹಳಷ್ಟು ವಿಡಿಯೋಸ್ಗಳು ಮಾಡಿದ್ದೀನಿ ನವೋದಯ ಅರ್ಜಿ ಬಗ್ಗೆ. ಸೊ ಇದು ಹೊಸ ಅಪ್ಡೇಟ್ ಬಗ್ಗೆ ಜಸ್ಟ್ ಚಿಕ್ಕದಾಗಿ ನಾನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಅದಕ್ಕೆ ಅರ್ಜಿಗೆ ಬೇಕಾದಂತ ದಾಖಲೆಗಳು, ಏನಾದರೂ ಇಶ್ಯೂಸ್ ಬಂದ್ರೆ ಪ್ರತಿಯೊಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ನಿಮಗೆ, ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಾಕಷ್ಟು ಮಾಹಿತಿ ಬರ್ತಾ ಇರುತ್ತೆ ನಿಮಗೆ. ಓಕೆ, ಸೊ ಹಾಗಾಗಿ ಇವತ್ತೇ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡ್ಕೊಳ್ಳಿ, ನನ್ನ ಹಳೆ ವಿಡಿಯೋಸ್ ನ ನೀವು ರೆಫರ್ ಮಾಡಿ. ಓಕೆ, ಸೊ ಅದೇ ರೀತಿಯಾಗಿ ಕೊನೆಯ ಡೇಟ್ ಯಾವ್ದು ಕೊಟ್ಟಿದ್ದಾರೆ? ಸೊ ನವೋದಯ ವಿದ್ಯಾಲಯದ ಇದು ಮೇನ್ ಪೇಜ್ ನಿಮಗೆ ಕಾಣಿಸ್ತಾ ಇದೆ ಅನ್ಸುತ್ತೆ ಸ್ನೇಹಿತರೆ, ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಹಾಕಿದೀನಿ ನೋಡಿ, ಅದರಲ್ಲೇ ಕೊಟ್ಟಿದ್ದಾರೆ click here for registration for class 6 entrance ಅಂತ. ಅಂದ್ರೆ 5ನೇ ತರಗತಿಯಲ್ಲಿರುವಂತಹ ಮಕ್ಕಳು ಎಕ್ಸಾಮ್ ಬರೆದ್ರೆ 6ನೇ ತರಗತಿ ಎಂಟ್ರೆನ್ಸ್ ಆಗ್ತಾರೆ. ಸೊ ಅಂತಹ ಮಕ್ಕಳು ಅಂದ್ರೆ 5ನೇ ತರಗತಿಯಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಅವರೇ ಕೊಟ್ಟಿದ್ದಾರೆ last date extended to 7/10/2024 ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇದೊಂದು ನಿಮಗೆ ನಿಜವಾಗ್ಲೂ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಅಪ್ಲೈ ಮಾಡಿ, ಏನಾಗುತ್ತೆ ಏನಾಗುತ್ತೆ, ಯಾವುದೇ ಅದು ಕೂಡ ಫ್ರೀ ಆಫ್ ಕಾಸ್ಟ್. ಬಹಳ ಅಂದ್ರೆ ಒಂದು 50-100 ರೂಪಾಯಿ ಕೊಟ್ರೆ ಯಾರೋ ಒಬ್ರು ಆನ್ಲೈನ್ ಅಪ್ಲಿಕೇಶನ್ ಹಾಕೊಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನೀವೇನ್ ಕಳ್ಕೊಳ್ತೀರಾ? ಸೊ ಬೆಸ್ಟ್. ಸೊ ಮಕ್ಕಳಿಗೆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಸ್ನೇಹಿತರೆ. ಹಾಗಾಗಿ ನಾವೊಂದು ಈ ಒಂದು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಇದನ್ನ ಅಪ್ಲೈ ಮಾಡಿ. ನಿಮ್ಮ ಮಕ್ಕಳು 5ನೇ ತರಗತಿಯಲ್ಲಿ ಓದ್ತಾ ಇದ್ದಾರೆ ಅಂದ್ರೆ, ಸೊ ಇನ್ ಕೇಸ್ ನಿಮ್ಮ ಮಕ್ಕಳಿಲ್ಲ ಅಂದ್ರೆ ಬೇರೆಯವರು ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಮಕ್ಕಳು ಅಥವಾ ರಿಲೇಟಿವ್ಸ್ ಯಾರಾದ್ರೂ ಇದ್ರೆ 5ನೇ ತರಗತಿಯಲ್ಲಿ ಓದ್ತಾ ಇದ್ದಾನಾ ಓದ್ತಾ ಇದ್ದಾಳಾ ಅಂದ್ಬಿಟ್ಟು ಕೇಳ್ಬಿಟ್ಟು ಅವ್ರಿಗಿದ್ರೆ ಈ ಒಂದು ವಿಷಯನ ತಲುಪಿಸಿ ಸ್ನೇಹಿತರೆ. ಸೊ ಇಷ್ಟು ಈ ಒಂದು ವಿಡಿಯೋದ ಸಾರಾಂಶ. ಅದೇ ರೀತಿಯಾಗಿ ಲೇಟ್ ಆದ್ರೆ ಸರ್ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ತರಬೇತಿ ಏನಾದ್ರೂ ಬೇಕು ಅಂತ ಏನಾರು ಇದ್ರೆ ಅದಕ್ಕೆ ಅಂತ ಪ್ರಿಸ್ಕ್ರೈಬ್ಡ್ ನಿಮಗೆ ಸಿಲೆಬಸ್ ಇದೆ. ಮತ್ತೆ ನೀವು ನವೋದಯ ಅಂತ ಅಷ್ಟೇ ಅಲ್ಲ, ನವೋದಯ, ಸೈನಿಕ, ಮೊರಾರ್ಜಿ, ಆದರ್ಶ ಶಾಲೆಗೆ ಸಂಬಂಧಪಟ್ಟಂತೆ ನಾವು ಸಂಜೆಯ ಸಮಯದಲ್ಲಿ ಅಂದ್ರೆ ಕೊಪ್ಪಳ ಸಿಟಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಇದು ಒಂದು ಅನುಕೂಲ ಆಗುತ್ತೆ. ಸೊ ಬೇರೆ ಡಿಸ್ಟಿಕ್ನವರು ನೋಡಿ, ನಿಮಗೆ ನಿಯರ್ ಬೈ ಇರುವಂತ ಯಾವ್ದಾದ್ರು ಕೋಚಿಂಗ್ ಸೆಂಟರ್ಗಳಿದ್ರೆ ನೀವು ಬೇಕಂದ್ರೆ ಕಳಿಸ್ಬೋದು. ಇಲ್ಲಾಂದ್ರೆ ನೀವೇ ನಮ್ಮ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕಷ್ಟು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಎಲ್ಲಾ ನವೋದಯ ಎಲ್ಲಾ ತರಬೇತಿಗೋಸ್ಕರ ನಿಮ್ಗೊಂದು ವಿಡಿಯೋಸ್ ಹಾಕ್ತಾ ಇರ್ತೀನಿ ಲೈವ್ ಆಗಿ. ಸೊ ಅಂತ ವಿಡಿಯೋಗಳನ್ನ ನೋಡ್ಕೊಂಡು ನೀವೇ ಮನೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೋದು. ಸೊ ಹಾಗೆ ಕೊಪ್ಪಳದಲ್ಲಿರುವಂತವ್ರು ಯಾರು ಇದ್ರೆ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಬೇಕಂದ್ರೆ ನಿಮ್ಮ ಮಕ್ಕಳಿಗೆ ಏನಾದ್ರೂ ಕಲಿಸ್ಬೇಕು ಕಳಿಸ್ಬೇಕು ಅನ್ನುವಂತ ಆಸೆ ಇದ್ರೆ, ಇಂಟ್ರೆಸ್ಟ್ ಇದ್ರೆ, ಆಸಕ್ತಿ ಇದ್ರೆ ನಮ್ಮ ನಂಬರ್ ಕೆಳಗಡೆ ಕಾಣಿಸ್ತಾ ಇದೆ. ಸೊ ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ನಾನು ಹಾಕಿರ್ತೇನೆ. ಓಕೆ, ಮತ್ತೆ ಈ ನವೋದಯಕ್ಕೆ ಅಪ್ಡೇಟ್ಸ್ ಏನಿದೆ ಪ್ರತಿಯೊಂದು ಅಪ್ಡೇಟ್ಸ್ ನನ್ನ ಚಾನಲ್ ಅಲ್ಲಿ ಇದೆ ವಿಡಿಯೋಸ್, ಆ ಲಿಂಕ್ ಕೂಡ ನಾನು ಪ್ಲೇ ಲಿಸ್ಟ್ ಹಾಕ್ತೀನಿ, ಬೇಕಂದ್ರೆ ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಓಕೆ, ಸೊ ಹೇಳಿದೆ, ಸೊ Siri Coaching classes ಇಂದ ನಾವು ಈವ್ನಿಂಗ್ ಕ್ಲಾಸಸ್ ಇರುತ್ತೆ ಸರ್. ಮಕ್ಕಳು ಡೇ ಟೈಮ್ ಸ್ಕೂಲ್ಗೆ ಹೋದ್ರೆ ಸಂಜೆ ಸಮಯದಲ್ಲಿ ಇರುತ್ತೆ ನಮ್ದು, 5:30 to 8:30 ವರೆಗೂ ಇರುತ್ತೆ. ಸೊ ಬೆಸ್ಟ್ ನಾಲೆಜ್ ಅಂತ ಬರುತ್ತೆ. ನಿಮ್ ಮಕ್ಕಳು ಪಾಸ್ ಆಗ್ತಾರೋ ಫೇಲ್ ಆಗ್ತಾರೋ ಅನ್ನೋದಕ್ಕಿಂತ ಬೆಸ್ಟ್ ನಾಲೆಜ್ ಅನ್ನೋದೊಂದು ಬರುತ್ತೆ 100% ಸ್ನೇಹಿತರೆ. ಇದೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ರಿಯಲಿ ಎಜುಕೇಶನ್ ಮೇಲೆ ಏನಾದ್ರು ಪ್ರೀತಿ ಇದ್ದವರು 100% ಇದನ್ನ ಅಪ್ಲಿಕೇಶನ್ ಹಾಕ್ತಾರೆ. ಸೊ ನೀವು ಕೂಡ ಹಾಕಿ ನಿಮ್ಮ ಮಕ್ಕಳ ಭವಿಷ್ಯವನ್ನ ನೀವೇ ರೂಪಿಸ್ಬೋದು. Okay, thank you, thank you so much. ಧನ್ಯವಾದಗಳು.